ಅಣ್ಣ, ವಿಜಯನಗರ ಕಡೆ ಬರ್ತೀರಾ? ಸ್ವಲ್ಪ ಅರ್ಜೆಂಟ್ ಇದೆ.
ಮೇಡಮ್, ವಿಜಯನಗರ ಕಡೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಪ್ಯಾಸೆಂಜರ್ ಇದ್ದಾರೆ ನೋಡಿ, ಅವ್ರು ಒಪ್ಕೊಂಡ್ರೆ ಕರ್ಕೊಂಡು ಹೋಗ್ತೀನಿ.
ಓ, ಕಿರಣ್ ಅವರ, ನಮಸ್ಕಾರ.
ನಮಸ್ಕಾರ.
ಬಿಡಿ, ಅವರಾದ್ರೆ ಖಂಡಿತ ಡ್ರಾಪ್ ಮಾಡ್ತಾರೆ, ಬರ್ತೀನಿ. ಮತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಏನ್ ಸಮಾಚಾರ?
ಸಿನಿಮಾ ರಿಲೀಸ್ಗಿದೆ, ಎಲ್ಲೆಲ್ಲಿ ಪ್ರಮೋಷನ್ ಮಾಡ್ಬೋದು ಅಂತ ಓಡಾಡ್ತಾ ಇದ್ದೀನಿ.
ಓಕೆ, ಅದೇ ಫೇಸ್ ಯಾಕೆ ತುಂಬಾ ಡಲ್ ಆಗಿದೆಯಲ್ಲ?
ಅಯ್ಯೋ, ಫುಲ್ ಜ್ವರ, ವೆದರ್ ಈ ತರ ಇದೆ, ಏನ್ ಮಾಡೋಣ?
ಇಷ್ಟೊಂದು ಕೆಲಸ ಮಾಡಿದ್ರೆ ಹಿಂಗೆ ಆಗೋದು. ಮತ್ತೆ ಎಲ್ಲೆಲ್ಲಿ ಹೋಗಿದ್ರಿ ಪ್ರಮೋಷನ್ಗೆ ಇಲ್ಲಿವರೆಗೂ?
ನಾವು ಮ್ಯಾಂಗ್ಳೂರ್, ಮೈಸೂರ್, ರಾಯಚೂರ್, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಓಡಾಡ್ತಾ ಇದೀವಿ.
ಓಕೆ, ಓ ಫುಲ್ ಆಲ್ಮೋಸ್ಟ್ ಅರ್ಧ ಕರ್ನಾಟಕ ಕವರ್ ಮಾಡ್ಬಿಟ್ಟಿದ್ದೀರಾ.
ಈಗ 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 ಶುರು ಆಗ್ತಿದೆ, ಸೊ ಹಾಗೆ ಹೋಗ್ಲಿ.
ಸೂಪರ್ ಸೂಪರ್, ಒಳ್ಳೇದಾಗ್ಲಿ ಸಿನಿಮಾಗೆ. ಹಾಗೆ ಟೀಸರ್ ನೋಡಿದೆ ನಾನು ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಯ್ತಂತ ಅನ್ಸುತ್ತೆ ನಾನು ನೋಡಿ.
ಹ್ಮ್ ಹ್ಮ್
ಆ ಏನ್ ಹೇಳೋದು ಅಂತ ಗೊತ್ತಾಗ್ತಿಲ್ಲ ಅದ್ರ ಬಗ್ಗೆ.
ಇಷ್ಟ ಆಯ್ತಾ?
ಆಕ್ಚುಲಿ ಹೌದು, ಇಷ್ಟ ಆಗೋದಕ್ಕಿಂತ ಹೆಚ್ಚಾಗಿ ಆಶ್ಚರ್ಯ ಆಗೋಯ್ತು ಫಸ್ಟ್ ಆಫ್ ಆಲ್. ಯಾಕಂದ್ರೆ ನಾನು ನಿಮ್ಮನ್ನ ಸೀರಿಯಲ್ ಎಲ್ಲ ನೋಡ್ತಿದ್ದೆ, ನಮ್ಮಮ್ಮ, ನನ್ನ ತಂಗಿ, ನಾನು ಎಲ್ಲ ಸೀರಿಯಲ್ ನೋಡ್ತಾ ಇದ್ವಿ ಕನ್ನಡತಿ ಎಲ್ಲ. ಅದ್ರಲ್ಲಿ ನೋಡಿದ್ದಕ್ಕೂ ಈ ಟೀಸರ್ ಅಲ್ಲಿ ನೋಡಿದ್ದಕ್ಕೂ
ಸೀರಿಯಲ್ ಹುಡುಗನ್ಗೆ ಇಷ್ಟೊಂದು ದುಡ್ಡು ಹಾಕಿ ಸಿನಿಮಾ ಮಾಡಾರಲ್ಲ ಅಂತ ಶಾಕ್ ಆಯ್ತಾ?
ಆ ಥರ ಫಸ್ಟ್ ಸ್ವಲ್ಪ ಅನ್ಸ್ತು ಆಕ್ಚುಲಿ, ಟು ಬಿ ಫ್ರ್ಯಾಂಕ್.
ನಿಜ ಹೇಳಿ.
ಅದ್ರಲ್ಲೂ ಕಿರಣ್ನ ಈ ತರ ತೋರ್ಸ್ಬೇಕಂತ ಡೈರೆಕ್ಟರ್ ಹೆಂಗ್ ಬಂತು ತಲೆಗೆ ಅಂತ ಫಸ್ಟ್ ಥಾಟ್ ಬಂದಿದ್ದು ನಂಗೆ.
ಇಲ್ಲ, ಆ ಪ್ರಶ್ನೆ ನಮ್ ಡೈರೆಕ್ಟರ್ ಸರ್ ನನ್ನ ಚೂಸ್ ಮಾಡಿದಾಗ ನಾನು ಎಲ್ಲಾ ಕಡೆಯಿಂದ ಕೇಳಿದ ಪ್ರಶ್ನೆ ಅದೇ. Because see, end of the day cinema ಎಷ್ಟೇ ಕ್ರಿಯೇಟಿವ್ ಒಂದ್ ಸೆಕ್ಟರ್ ಆದ್ರೂನು business, it's a business.
hmm
So ಒಬ್ಬರ ಮೇಲೆ ಒಂದು ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಎಷ್ಟು ರಿಕವರಿ ಆಗುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಎಕ್ಸಾಕ್ಟ್ಲಿ, ಹೌದು,
ಸೊ ಇವತ್ತು ಕಮರ್ಷಿಯಲಿ ಒಬ್ಬ ಯಾರನ್ನಾದ್ರೂ ಕಾಸ್ಟ್ ಮಾಡ್ಬೇಕು ಅಂದಾಗ ಎಷ್ಟು ರಿಟರ್ನ್ಸ್ ನಮ್ಗೆ ಬರುತ್ತೆ ಅಂತ ಕೂಡ ಯೋಚನೆ ಮಾಡ್ತಾರೆ.
ಯೋಚನೆ ಮಾಡ್ತಾರೆ.
ಬಟ್ ಇಲ್ಲಿ ಡೈರೆಕ್ಟರ್ ಸರ್ ನನ್ನ ಜೊತೆ ಒಂದಷ್ಟು ಜರ್ನಿ ಮಾಡೋದ್ರಿಂದ he felt he had that confidence.
ಹ್ಮ್
ಅವ್ರು ತುಂಬಾ ಹೋರಾಟ ಮಾಡಿದ್ದಾರೆ ನನ್ನ ಈ ಒಂದು ಕ್ಯಾರೆಕ್ಟರ್ಗೋಸ್ಕರ. ಸೊ it's my responsibility, ನಾನು ಅದನ್ನ ಎಷ್ಟು ನನ್ಕಿಂತ ಮ್ಯಾಕ್ಸಿಮಮ್ ಆಗುತ್ತೆ ಅಷ್ಟು ಮಾಡ್ಲೇಬೇಕು ಅನ್ನೋದನ್ನ ಮಾಡಿದ್ದೀನಿ. ಅದನ್ನ ನೀವು ಟೀಸರ್ ಅಲ್ಲಿ ನೀವು ನೋಡಿರ್ತೀರಾ. ಅಂಡ್ ಪ್ರೊಡ್ಯೂಸರ್ ಕೂಡ ನಮ್ ಚಂದ್ರಕಾಂತ್ ಪೂಜಾರಿ ಮತ್ತೆ ಉಮೇಶ್ ಹೆಗಡೆ ಅವರು, ಅವರುವೇ ಕತೆ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ ಹೊರತು ಯಾರ ಮೇಲೆ ನಾನು ದುಡ್ಡು ಹಾಕ್ತಾ ಇದ್ದೀನಿ ದುಡ್ಡು ವಾಪಸ್ ಬರುತ್ತೆ ಅಂತ ಯೋಚನೆ ಮಾಡಕ್ ಹೋಗಿಲ್ಲ.
ಸೊ ಟ್ರೂ. ಹಾ, ಓಕೆ,
because C, ಇತ್ತೀಚೆಗೆ ಎಸ್ಪೆಷಲಿ ಈ ವರ್ಷನೇ ಒಂದಷ್ಟು ಹೊಸಬ್ರು ಸಿನಿಮಾ ಕೂಡ ಗೆಲ್ಲೋದನ್ನ ನಾವು ನೋಡಿದೀವಿ based on content and story ಚೆನ್ನಾಗಿದ್ದಾಗ, ಸ್ಟೋರಿ ಜನಕ್ಕೆ ಕನೆಕ್ಟ್ ಆದಾಗ ಅಲ್ಲಿ ನಿಮ್ಗೆ ಯಾರು ಆಕ್ಟ್ ಮಾಡಿದ್ರೆ ಅಂತ ಬರಲ್ಲ, ಜನ ಓವರ್ ಆಲ್ ಸ್ಟೋರಿನ ಇಷ್ಟ ಪಡ್ತಾರೆ.
ನಿಜ ನಿಜ, ಹೌದು. ಎಂಡ್ ಆಫ್ the day ಕತೆ ನೋಡ್ತಾರೆ ಆಬ್ವಿಯಸ್ಲಿ.
ಎಸ್, ಸೊ ಆ ಕತೆ ಮೇಲೆ ತುಂಬಾ ಕಾನ್ಫಿಡೆನ್ಸ್ ಇತ್ತು ಅಂಡ್ ಆ ಕತೆನ ನಾನ್ ಚೆನ್ನಾಗಿ ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಇತ್ತು. And that's how it happened. ಇವತ್ತು ಫೈನಲ್ ಔಟ್ಪುಟ್ ನೋಡಿದಾಗ ಸಿ ನನ್ ಮೈಂಡ್ ಅಲ್ಲಿ ಇತ್ತು, ಓಕೆ ನಾನು ಈ ತರ ಒಂದು ಸಿನಿಮಾ ಮಾಡ್ಬೇಕು, ಬಟ್ ಅದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ, you know again trial and error, failures ಇದೆಲ್ಲ ನೋಡಿ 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 ಮತ್ತೆ ಸಿಗುತ್ತೋ ಸಿಗಲ್ವೋ ಅಥವಾ ಸಿಗೋಷ್ಟ್ರಲ್ಲಿ ನಾನೇ ಇಲ್ಲಿಂದ ಔಟ್ ಆಗಿರ್ತೀನೋ ಅಂತ ಎಲ್ಲ ಒಂದಷ್ಟು ಭಯ ಇತ್ತು.
hmm ಎಕ್ಸಾಕ್ಟ್ಲಿ.
But see, hard work, dedication ಇದೆಲ್ಲ ಇದ್ದಾಗ ಗಾಡ್ ಮೇಕ್ಸ್ ಅ ವೇ.
okay, ಅದಂತೂ ನಿಮ್ ವಿಷಯದಲ್ಲಿ ಕೇಳೋದೇ ಬೇಡ. ಹಾರ್ಡ್ ವರ್ಕ್ ಅನ್ನೋದು ನಾವು ನೋಡ್ತಾನೆ ಇರ್ತೀವಿ ಅವಾಗ ಅವಾಗ.
ನಮ್ ಹಿಂದೆ ಶಿವಜಿ ಇದಾರೆ, ಸೊ ಅವ್ರಿದ್ರೆ ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಇಲ್ಲ, ನಮ್ ಕೆಲಸ ನಾವು ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಅಂಡ್ ಅಷ್ಟೇ. ಅಂಡ್ ನೀವೇ ಹೇಳಿದ್ರಿ ಹೊಸಬ್ರು ಸಿನಿಮಾನು ಕೈ ಹಿಡ್ದಿದ್ದಾರೆ ನಮ್ ಜನ, ಕತೆ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಅಂಡ್ ನಿಮ್ ವಿಷಯಕ್ಕೆ ಬರೋದಾದ್ರೆ, ಈಗ ಫಸ್ಟ್ ಇನ್ಫ್ಲೂಯೆನ್ಸರ್ ಆಗಿ ಸ್ಟಾರ್ಟ್ ಮಾಡಿದ್ರಿ, ನಾವೆಲ್ಲ ಅವಾಗ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮನ್ನ ತುಂಬಾ ನೋಡ್ತಾ ಇದ್ವಿ, ಖುಷಿ ಆಗ್ತಾ ಇತ್ತು. ಅದಾದ್ಮೇಲೆ ಸೀರಿಯಲ್ಗೆ ಬಂದ್ರಿ, ಇನ್ನೂ ಖುಷಿ ಆಯ್ತು. ಕಿನ್ನರಿ ಮತ್ತೆ ಕನ್ನಡತಿ, ಓ ಮೈ ಗಾಡ್, ಅದೆರಡು ಅಷ್ಟೇ ಯಾವತ್ತೂ ಅನ್ಫರ್ಗೆಟಬಲ್ ಅಂತ ಹೇಳ್ಬೋದು. ಎಲ್ರ ಮನ್ಸಲ್ಲೂ ಒಂದು ಇಂಪ್ಯಾಕ್ಟ್ ಕೊಟ್ಟಿದೆ, ಈ ತರ ಒಂದು ರೋಲ್ ಇರ್ಬೇಕು ಲೈಫಲ್ಲಿ ಅನ್ನೋ ತರ ಒಂದ್ ಫೀಲಿಂಗ್ ಇದೆ ಎಷ್ಟೊಂದ್ ಜನ ಹುಡುಗಿರ್ಗಾಗ್ಲಿ ಹುಡುಗರ್ಗಾಗ್ಲಿ ಎಲ್ರಿಗೂ.
ಹ್ಮ್
ಅದೇ ಸಿನಿಮಾ ವಿಷಯಕ್ಕೆ ಬಂದಾಗ ಇದು ನಿಮ್ದು ಆಲ್ರೆಡಿ ಮೂರನೇ ಸಿನಿಮಾ.
ಹೌದು.
ಹಾ, ಎಲ್ಲಿ ಈ ಸ್ಟಾರ್ಟಿಂಗ್ ಇಂದ ಸಕ್ಸಸ್ ತಗೊಂಡ್ ಬಂದಿದ್ದೀರಾ, ಅವಾಗಿಂದ ಝೀರೋ ಇಂದಾನು ಸಕ್ಸಸ್ ಅನ್ನೋದು ಹಂಗೆ ಕ್ಯಾರಿ ಆಗ್ತಾ ಬಂದಿದೆ. ಸಿನಿಮಾ ವಿಷಯದಲ್ಲಿ ಏನಕ್ಕೆ ಇದು ಒಂದ್ ಸ್ವಲ್ಪ ಎಡವಟ್ ಆಯ್ತು ಅಂತ ಅನ್ನಿಸ್ತಾ, ಏನಕ್ಕೆ ಅದು?
ಸಿ, ಸಿನಿಮಾ ಅಂತ ಬಂದಾಗ ನಾನ್ ಚೂಸ್ ಮಾಡಿರೋ ಏ ನಮ್ ಪೋಸ್ಟರ್.
ಹೇ ಸೂಪರ್.
ಸೊ ಸಿನಿಮಾ ಅಂತ ಬಂದಾಗ ಅದು ಕಂಪ್ಲೀಟ್ಲಿ ನನ್ ಮೇಲೆ ಡಿಪೆಂಡ್ ಆಗಲ್ಲ. ಆಮೇಲೆ ನಾನು ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಚೂಸ್ ಮಾಡಿ ಮಾಡೋ ಪೊಸಿಷನ್ ಅಲ್ಲಿ ಇರ್ಲಿಲ್ಲ.
ಹ್ಮ್
ಒಂದ್ ಸಿನಿಮಾ ಮಾಡ್ಬೇಕು ಅಂತ, Because ಏನ್ ಆಪರ್ಚುನಿಟಿ ನಂಗೆ ಸಿಗುತ್ತೆ ಅದನ್ನ ಬೆಸ್ಟ್ ಮಾಡಿ.
ಯಾವ್ದ್ ಬರುತ್ತೆ ಅದು.
ಈಗ ಕೆಲವು ಸರಿ ಏನಾಗುತ್ತೆ, ಒಂದು ಸಿನಿಮಾ ಓಡಿರಲ್ಲ, ಯಾರಿಗೋ ನೀವು ಮಾಡಿರೋ ಚಿಕ್ಕ ಪಾತ್ರ ಇಷ್ಟ ಆಗಿ ನಿಮ್ಗೆ ಇನ್ನೊಂದು ಅವಕಾಶ ಸಿಗುತ್ತೆ.
ಹ್ಮ್
ಸೊ ನಾನು ಒಂದಲ್ಲ ಒಂದಿನ ನನ್ ಕೆಲಸ ನೋಡಿ ನಂಗೆ ಒಂದು ಅವಕಾಶ ಸಿಗುತ್ತೆ ಅನ್ನೋ ಇದ್ರಲ್ಲಿ ಪ್ರತಿಯೊಂದು ಮಾಡ್ತಿದ್ದೆ.
ಎಕ್ಸಾಕ್ಟ್ಲಿ, ನಿಜ.
ಬಟ್ ಕನ್ನಡತಿ ಅಂತ ಆದಾಗ ನನ್ಗೆ ಒಂದಷ್ಟು ಆಡಿಯನ್ಸ್ ಇದಾರೆ ಅಂತ ನನಗೆ ಗೊತ್ತಾದಾಗ ಆ ಒಂದು ಆಪರ್ಚುನಿಟಿನ ನಾನ್ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು ಅಂತ ಸ್ವಲ್ಪ ಧೈರ್ಯ ಮಾಡಿದೆ.
ಓಕೆ,
ಇಲ್ಲಾಂದ್ರೆ ಸಿ ಒಳ್ಳೆ ದುಡ್ಡು ಬರ್ತಿತ್ತು, ಒಳ್ಳೆ ಹೆಸರಾಗ್ತಿತ್ತು, ನಾನು ಅದನ್ನೇ ಕಂಫರ್ಟೇಬಲ್ ಆಗಿ ಮಾಡ್ಕೊಂಡು ಹೋಗ್ಬೋದಿತ್ತಲ್ಲ. ಬಟ್ ನನ್ ಗುರಿ ಅದಲ್ಲ. ಸ್ಟೆಪ್ ಬೈ ಸ್ಟೆಪ್ ಈಗ ಇನ್ಫ್ಲೂಯೆನ್ಸರ್ ಅಲ್ಲಿ ನಾನು ಏನಕ್ಕೆ ಅದನ್ನ ಮಾಡಿದೆ, ನೀವು ಅಬ್ಸರ್ವ್ ಮಾಡಿರ್ಬೋದು, ಇತ್ತೀಚೆಗೆ ನಾನು ಜಾಸ್ತಿ ಅದನ್ನ ಎಲ್ಲ ಮಾಡಕ್ ಹೋಗ್ಲಿಲ್ಲ. Because ಅದೊಂದು ಸ್ಟೆಪ್ ಆಗಿತ್ತು ಹೊರತು ಅದೇ ನನ್ ಕರಿಯರ್ ಅಲ್ಲ.
ನಿಜ,
ಅಂಡ್ ನಾನ್ ಸ್ಟ್ಯಾಂಡ್ ಔಟ್ ಆಗ್ಬೇಕು ಅಂದ್ರೆ I have to do something.
exactly. And go with flow ಅನ್ನೋದನ್ನ ನೀವು ತುಂಬಾ ಬಿಲೀವ್ ಮಾಡ್ತೀರಾ ಅನ್ಸುತ್ತೆ.
ಗೋ ವಿತ್ ಫ್ಲೋ ಅನ್ನೋದಕ್ಕಿಂತ proper knowledge and road map.
hmm Hmm
ನಾ ಸುಮ್ನೆ ಮನೆಯಿಂದ ಹೊರಗಡೆ ಬಂದು ಎಲ್ಲೋ ಅಡ್ಡಾಡ್ತಿದ್ರೆ ಕೆಲಸ ಆಗಲ್ಲ, ಎಲ್ಲಿ ಹೋಗ್ತಿದೀನಿ ಅಂತ ಏನಾದ್ರೂ ಗೊತ್ತಿರ್ಬೇಕು.
ಹ್ಮ್ ಎಕ್ಸಾಕ್ಟ್ಲಿ.
ಅಂಡ್ ಸರ್ಕಲ್ ಅನ್ನೋದು ಏನಿರುತ್ತೆ, ನಮ್ ಸರ್ಕಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ನಿಜ.
ನಾನು ಆದಷ್ಟು ಯೂತ್ಸ್ಗೆಲ್ಲ ಅದೇ ಹೇಳ್ತೇನೆ, ನಿಮ್ ಸುತ್ತಮುತ್ತ ಇರೋ ಜನ ನಿಮ್ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡೋರು ಇದ್ದಾಗ ಖಂಡಿತವಾಗ್ಲೂ ಡೆವಲಪ್ಮೆಂಟ್ ಆಗೇ ಆಗುತ್ತೆ.
ಹ್ಮ್
ಅವ್ರ ಲೈಫ್ಗೆ ಒಂದು ದಾರಿ ಇಲ್ದಿರೋರು ನಿಮ್ ದಾರಿನ ತಪ್ಪಿಸ್ತಾರೆ.
ಎಕ್ಸಾಕ್ಟ್ಲಿ. ಸರೌಂಡಿಂಗ್ ಅಂದ್ರೆ ಪಾಸಿಟಿವಿಟಿ ಕ್ರಿಯೇಟ್ ಆಗುತ್ತೆ ಸರೌಂಡಿಂಗ್ ಅಲ್ಲಿ, ಅದು ತುಂಬಾ ಇಂಪಾರ್ಟೆಂಟ್.
ಎಸ್, ಹೌದು. ಅಂಡ್ ronny ಮೂವಿಯಿಂದ ನನ್ಗೆ ಸಿಕ್ಕಿರೋ ಪ್ರತಿಯೊಬ್ರು ಆ ಒಂದು ಪಾಸಿಟಿವ್ ಥಾಟ್ ಇರೋರು, ಜೀವನದಲ್ಲಿ ಸೋಲ್ ಇದೆ ಬಟ್ ಎಲ್ಲೋ ಹಠ ಅಷ್ಟೇ ಇರ್ಬೇಕು ಅನ್ನೋ ಒಂದು ನಂಬಿಕೆ ಇಟ್ಟಿರೋರು. So that's what help us making such a big film.
super. And ಇದ್ರಲ್ಲಂತೂ ನಾನು ಆಕ್ಚುಲಿ ಮುಂಚೆ ಎಲ್ಲ ನಿಮ್ಮನ್ನ ಒಂಥರ ಚಾಕ್ಲೇಟ್ ಬಾಯ್ ಅಥವಾ ಕ್ಯೂಟ್ ಲವರ್ ಬಾಯ್ ಹಿಂಗೆ ಫೀಲ್ ಆಗ್ತಾ ಇತ್ತು ನಿಮ್ಮನ್ನ ನೋಡಿದಾಗೆಲ್ಲ. ಬಟ್ ಇದ್ರಲ್ಲಿ ಟೀಸರ್ ನೋಡಿದಾಗ ಅಥವಾ ಒಂದಷ್ಟು ವಿಡಿಯೋಸ್ ನೋಡಿದಾಗ ಏನಪ್ಪಾ ಇದು ಫುಲ್ ಮಾಸ್ ಅಂತ ಅನ್ಸ್ತು. ಏನೋ ಒಂದ್ ಕಡೆ ಈಗ ನಮ್ಗೆ ಐಕಾನಿಕ್ ಮೂವೀಸು ಓಮ್ ಮತ್ತೆ ಇದೆಲ್ಲ ಒಂದಷ್ಟು ಆ ಇಂಪ್ಯಾಕ್ಟ್ ನಿಮ್ಗೆ ಎಲ್ಲೋ ಒಂದ್ ಕಡೆ ಆಕ್ಟಿಂಗ್ ವಿಷಯದಲ್ಲಿ ಆಗಿದ್ಯಾ ಅಂತ, ಶಿವಣ್ಣ ಆಗ್ಲಿ ಅಥವಾ darshan ಆಗ್ಲಿ, ಆ ಲಾಂಗು ಅದೆಲ್ಲ.
Oh see ಆಬ್ವಿಯಸ್ಲಿ ಅವರೆಲ್ಲಾರ್ನು ನನ್ನ ಸ್ಕ್ರೀನ್ ಅಲ್ಲಿ ನೋಡಿ ಒಂದು ಏನಂತಾರೆ ಐಡಲಿಸಮ್ ಅಂತ ಏನ್ ಹೇಳ್ತಾರೆ ಅದು ಆಗಿರೋದು.
ಹ್ಮ್ ಹಾ
ಆಮೇಲೆ ಈಗ ನೀವು ಎರಡು ಹೆಸರು ಹೇಳಿದ್ರಿ. ಸಿ ನಾನು ಹೇಳ್ತೀನಿ, ನಾನು ಫಸ್ಟ್ ಕನ್ನಡ ಸಿನಿಮಾ ನೋಡಿದ್ದು ಮೆಜೆಸ್ಟಿಕ್ ಉಲ್ಟಂ ಪಲ್ಟಾ ಆ, ಆಮೇಲೆ ಚಿಗುರಿದ ಕನಸು.
ಓ ಓಕೆ.
ಅಂದ್ರೆ ಬ- ನಮ್ ತಂದೆ ಆರ್ಮಿ ಇರೋದ್ರಿಂದ ಇಲ್ಲಿಂದ ಅದು ವಿ ಸಿ ಆರ್ ತರ ಬರೋದು ಆಗ.
ಶಿವಣ್ಣ ಅವ್ರದ್ದು. ಓಕೆ.
ಅದನ್ನ ಇಲ್ಲಿಂದ ತಗೊಂಡ್ ಬರ್ತಿದ್ರು. ಸೊ ನಾವು ಅದ್ರಲ್ಲಿ ನಾನು ನೋಡಿದ್ದು. ಅಂಡ್ ನಾನು ಫಸ್ಟ್ ಥಿಯೇಟರ್ ಅಲ್ಲಿ ಕನ್ನಡ ಸಿನಿಮಾ ನೋಡಿದ್ದು ಇವ್ರದ್ದು ಶಿವರಾಜ್ ಕುಮಾರ್ ಸರ್ದು ಜೋಗಿ.
ಓ ಓಕೆ. ಹ್ಮ್. ಓ ಓಕೆ.
ಅಂಡ್ ನನ್ಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಆಕ್ಟರ್ನ ಆ ತರ ಏನಂತಾರೆ ಅದಕ್ಕೆ ಡಿವೋಷನ್ ಫ್ಯಾನ್ಸ್ ಇರೋದನ್ನ ನಾನು ಇದರಿಂದನೇ ನೋಡಿದ್ದು.
ಓಕೆ.
ಅಂಡ್ ಎಲ್ಲೋ ಒಂದ್ ಕಡೆ ಅದು ಇನ್ನೂ ನಿಮ್ಗೆ ಪುಷ್ ಮಾಡುತ್ತೆ, this is what I want to be, this is what I need ಅನ್ನೋ ಇದು.
ಹ್ಮ್. ನಿಜ.
And C, ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ ಅಲ್ಲಿ ಅವ್ರಿಗಿರೋ ಒಂದು ಫ್ಯಾನ್ ಫಾಲೋಯಿಂಗ್ ಅಂಡ್ ಅವರು ಅವ್ರ ಕೆಲ್ಸನ ಸೀರಿಯಸ್ ಆಗಿ ತಗೊಂಡಿದ್ದಕ್ಕೆ ಇವತ್ತು ಒಂದು ಪೊಸಿಷನ್ ಅಲ್ಲಿ ಇದ್ದಾರೆ.
okay.
ಸೊ ಅವರಿಂದ ನಾನ್ ಕಲ್ತಿರೋದೇನು ಅಂತಂದ್ರೆ, ಒಂದು ನೆವರ್ ಗಿವ್ ಅಪ್.
ಸೋ ಟ್ರೂ.
ಚಾಲೆಂಜಸ್ ಇದೆ, ಮಾತಾಡೋರ್ ಪಕ್ಕ ಇದ್ದೇ ಇರ್ತಾರೆ.
ಹ್ಮ್.
It's about your work, it's about your dedication.
ಇದ್ದೇ ಇರ್ತಾರೆ. Common. Yeah,
ನೀವು ಕಷ್ಟಪಟ್ಟು ನೀವು ಕೆಲಸ ಮಾಡಿದ್ರೆ you will reach where you want to.
so true. And ಇನ್ನೊಂದು ಕೇಳಕ್ಕೆ ಇತ್ತು ನಿಮ್ಗೆ, ಇಷ್ಟು ದಿನ ನೀವು ಚೂಸ್ ಮಾಡಿರೋ ಕತೆ ಕತೆಗಳಲ್ಲಿ ಯಾವುದೇ ಮೂವಿ ಆಗಿರ್ಬೋದು, ಆಕ್ಟ್ ಮಾಡ್ಬೇಕಾದ್ರೆ ನಿಮ್ಮೊಳಗಿನ ನಟ ನಿಮ್ಮನ್ನ ಬೈದಿರೋದಿದ್ಯಾ ಯಾವತ್ತಾದ್ರೂ?
Hmm ಸಿ, ಫಸ್ಟ್ ಆಫ್ ಆಲ್ ನಾನು ಈ ಪಾಯಿಂಟ್ ಅಲ್ಲಿ ಆ ಮಾತನ್ನ ಹೇಳೋದು ಚೆನ್ನಾಗಿರಲ್ಲ. Because C, ಏನೇ ಆಗ್ಲಿ ನಂಗೊಂದು ಅವಕಾಶ ಕೊಟ್ಟಿದ್ದಾರೆ ಅಲ್ವಾ?
okay.
ಆ ಟೈಮಲ್ಲಿ ಅವ್ರಿಗೂ ಬೇರೆ ಆಪ್ಷನ್ಸ್ ಇತ್ತು, but see, things didn't work out.
ಹಾ, ನಿಜ. ಹಾ, ನಿಜ.
Maybe ಎಲ್ಲೋ ನಮ್ಮಲ್ಲೇ ಏನೋ ಕೊರತೆ ಇರುತ್ತೆ. ಅಂಡ್ ಸಿನಿಮಾ ಅನ್ನೋದು ಪ್ರತಿಯೊಬ್ರು ಅಷ್ಟೇ ಎಫರ್ಟ್ ಹಾಕ್ದಾಗ್ಲೇ ಸಿನಿಮಾ ಆಗೋದು.
ಸೊ ಟ್ರೂ.
ನಾನ್ ಚೆನ್ನಾಗಿ ಆಕ್ಟ್ ಮಾಡಿ ಎಡಿಟಿಂಗ್ ಕರೆಕ್ಟ್ ಆಗಿ ಆಗಿಲ್ಲ ಅಂತಂದ್ರೆ ಏನ್ ಪ್ರಯೋಜನ? So everyone should work.
ಅದು Exactly ಗ್ರೂಪ್.
And ಇವತ್ತಿನ ಡೇಟ್ಗೆ ಕಮರ್ಷಿಯಲ್ ಆಸ್ಪೆಕ್ಟ್ ಅಲ್ಲೂ ನೋಡೋದಾದ್ರೆ ತುಂಬಾ ಕೊರತೆ ಇದೆ. ಒಂದ್ ಕಮರ್ಷಿಯಲಿ ಏನೋ ನಿಮ್ಗೆ ಸಿಕ್ಕಿರೋ ಬಜೆಟ್ ಸಿಗಲ್ಲ. ಈಗ ಸ್ಟೋರಿ ಮಾಡ್ಬೇಕಾದ್ರೆ ಒಂದ್ ತ್ರೀ ಕ್ರೋರ್ಸ್ ಅನ್ಕೋತೀರಾ, ಮಾಡ್ತಾ ಮಾಡ್ತಾ ನಿಮ್ಗೆ ಒನ್ ಅಂಡ್ ಹಾಫ್ ಅಲ್ಲೇ ಮುಗಿಸ್ಬೇಕು ಅಂತ ಬರುತ್ತೆ. ಐವತ್ ಜನ ಅನ್ಕೊಂಡಿದ್ದ ಜಾಗದಲ್ಲಿ ಇಪ್ಪತ್ತು ಜನ ನಿಲ್ಲಿಸ್ತೀರಾ.
ಹೌದು.
ಸೊ ಕ್ರಿಯೇಟಿವಿಟಿ ಅಲ್ಲೇ ಸತ್ತೋಗುತ್ತಲ್ಲ. ಸೊ there are flaws. ನಾನ್ ಯಾವತ್ತೂ ನೆಗೆಟಿವ್ ಆಸ್ಪೆಕ್ಟ್ ನೋಡಿಲ್ಲ.
ಹ್ಮ್.
ಏನ್ ಆಗೋಗಿದೆ ಅದು ಆಗೋಗಿದೆ. Let us look the next picture.
Exactly.
ನಾವು ನೆಕ್ಸ್ಟ್ ಏನ್ ಮಾಡ್ಬೇಕು, how to shape up. ನಾನು ಹೇಳಿಲ್ವಾ, ಆ ಟೈಮಲ್ಲಿ ನಾನು ಇದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋ ಪೊಸಿಷನ್ ಇರ್ಲಿಲ್ಲ.
ಹ್ಮ್.
ಸಿಕ್ಕಿದ್ಯಾ ಸದ್ಯ ದೇವರ ಸಿಕ್ತಿದ್ಯಲ್ಲ, let us ನನ್ ನನ್ ಪಾತ್ರ ಏನಿದೆ ಅದನ್ನ ಬೆಸ್ಟ್ ಮಾಡ್ಬಿಡೋಣ.
ಅಟ್ಲೀಸ್ಟ್ ಸಿಗ್ತಲ್ಲ. ಹಾ,
ಯಾರೋ ಅದನ್ನ ನೋಡಿ ಇಷ್ಟಪಟ್ಟು ಇನ್ನೊಂದು ಒಳ್ಳೆ ಸಿನಿಮಾ ಕೊಡ್ತಾರೆ ಅನ್ನೋ ಅನ್ನೋ ನಂಬಿಕೆಲೆ ರನ್ ಮಾಡ್ತಿದ್ದು.
ನಿಜ. ಓಕೆ. ಯಾ ಅಂದ್ರೆ ನೀವ್ ಹೇಳಿದ್ರಿ ಆಲ್ರೆಡಿ, ನಾನು ಆ ಟೈಮಲ್ಲಿ ಕತೆನ ಚೂಸ್ ಮಾಡಿ ನಂಗೆ ಹಿಂಗೆ ಬೇಕು ಹಿಂಗೆ ಮಾಡ್ಬೇಕು ಅನ್ನೋ ತರ ಇರ್ಲಿಲ್ಲ ಸಿಚುವೇಶನ್ ಅಂತ. ಆದ್ರೆ ನೀವ್ ಯಾವ್ದಾದ್ರು ಕತೆನ ಕೇಳಿದಾಗ ಮನ್ಸಲ್ಲಿ ನಿಮ್ಗೆ ಅನ್ನಿಸ್ತಾ ಆಯ್ತಾ, ಇದನ್ನ ನಾನ್ ಡೈರೆಕ್ಟರ್ ಆಗಿದ್ರೆ ಹಿಂಗ್ ಮಾಡ್ಬೋದು, ಈ ತರ ಹಿಂಗ್ ಮಾಡ್ತಾ ಇದ್ನಲ್ಲ ಅನ್ನೋ ತರ ಯಾವ ತರ ಥಾಟ್ ಬಂದಿದ್ಯಾ?
ಹ್ಮ್
ಚೇಂಜ್ ಮಾಡ್ಬೋದಿತ್ತು ಏನೋ ಒಂಥರ ಅನ್ನೋ ತರ?
ಸಿ, ಟೆಕ್ನಿಕಲ್ ಆಸ್ಪೆಕ್ಟ್ ಅಲ್ಲಿ ಕೆಲವೊಂದ್ಸಲ ಅನ್ಸೋದು.
<laughs> ಓಕೆ.
Because ನಾನು ನನ್ನ ಆಕ್ಟಿಂಗ್ ಫೀಲ್ಡ್ ಅಲ್ಲಿ ಟ್ರೈ ಮಾಡೋಕ್ಕಿಂತ ನಾನು ಸುಮ್ಮನೆ ಬರ್ಲಿಲ್ಲ.
ಓಕೆ.
ನಾನು ನನ್ನ ಫಿಲ್ಮ್ ಮೇಕಿಂಗ್ ಡಿಗ್ರಿ ಮಾಡಿದೆ, ನಾನು ಡೈರೆಕ್ಷನ್ ಅಲ್ಲಿ ನಾನು ಡಿಪ್ಲೊಮಾ ಮಾಡಿದೆ, ಆಮೇಲೆ ಟಿವಿ ಪ್ರೆಸೆಂಟೇಷನ್ ವಾಯ್ಸಿಂಗ್ ಡಿಪ್ಲೊಮಾ ಎಲ್ಲ ಮಾಡಿದೆ.
ಹೌದು.
So technically I was prepared, but ಅವಕಾಶ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ?
ಯಾ, ಅವಕಾಶ ಸಿಗ್ಬೇಕು.
ಸೊ ಆ ಕೆಲವು ಸರಿ ಅನ್ಸೋದು.
ಸೋ ಟ್ರೂ.
ಬಟ್ ಒಂದು ಸೀನಿಯಾರಿಟಿ ಅಂತ ಬಂದಾಗ it's not good to ಏನೋ ಗಿವ್ ಸಜೆಷನ್ಸ್. ಆಮೇಲೆ ಅದಕ್ಕೆ ಮರ್ಯಾದೆನೂ ಇರಲ್ಲ, ಇವನೇ ನಂಗೆ ಹೇಳಕ್ ಬರ್ತಾವನೆ ಅನ್ನೋ ತರ.
ಸೋ ಟ್ರೂ. ನಿಜ ನಿಜ.
ಆ, ಹೋಗಿ ನಮ್ ಕೆಲಸ ಮಾಡಿ ಮನೆಗೆ ಹೋಗಿ ಅಂತ ಇರುತ್ತೆ.
ಈಗೋ ಇಶ್ಯೂಸ್ ಇರುತ್ತೆ. ಮಲ್ಕೊಂಡ್ಬಿಡೋದು.
ಅಷ್ಟೇ.
ಅರೆ, ನೀವು ಮನೆಗೆ ಹೋಗಿ ಮಲ್ಕೊಳ್ಳೋ ಅಂತ ಹುಡ್ಗ ಅಂತ ಏನ್ ಅನ್ಸಲ್ಲ. ಆ, ನೋಡಿದೀವಿ ಅಡ್ವೆಂಚರಸ್. ಏನದು, ತುಂಗನಾಥ್ಗೆ ಹೋಗ್ಬಿಟ್ಟು ಸಾಂಗ್ ರಿಲೀಸ್ ಮಾಡಿದೀರಾ ಫಸ್ಟ್ ಸಾಂಗ್ ನ.
ಹ್ಮ್
ಆಮೇಲೆ ಅಲ್ಲಿ ಸ್ಕೈ ಡೈವ್ ಮಾಡ್ಬಿಟ್ಟು ಪೋಸ್ಟರ್ ರಿಲೀಸ್ ಮಾಡಿದೀರಾ. ಇದೆಲ್ಲ ಹೆಂಗ್ ಬರುತ್ತೆ? ಇಷ್ಟು ಕ್ಯೂಟ್ ಆಗಿರೋ ಫೇಸ್ ಹಿಂದೆ ಇಷ್ಟು ಅಡ್ವೆಂಚರಸ್ ಥಾಟ್ಸ್ ಹೆಂಗಿದೆ ಅಂತ?
ಸಿ, ತುಂಬಾ ನೀಟಾಗಿ ಹೇಳ್ಬೇಕು ಅಂದ್ರೆ ಲೈಫ್ ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್.
ಯಾ
ಆ ಎಕ್ಸ್ಪೀರಿಯನ್ಸ್ ಪ್ರತಿ ಸಲ ಹೊಸದಾಗಿ ಸಿಕ್ಕಿದಾಗ ಒಂದ್ ಜೋಶ್ ಬರುತ್ತೆ, ಇಲ್ಲಾಂದ್ರೆ ಒಂದು ರುಟೀನ್ ಡೇ ಆಗೋಗುತ್ತೆ.
ಹ್ಮ್
ಆಮೇಲೆ ಇಲ್ಲಿ ಏನೇನೆಲ್ಲ ಇದೆ ನಾನು ಎಲ್ಲಾನು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಅಲ್ಲಿ ಮೇಲಿಂದ ಜಂಪ್ ಮಾಡಿದಾಗ ಹೇಗ್ ಫೀಲ್ ಆಗುತ್ತೆ ಅಂತ I should know.
ಸೊ ಟ್ರೂ,
ನೀವು ಆತರ ಈಗ ತುಂಗನಾಥ್ ಹೋದಾಗ ಆ ಕೋಲ್ಡ್ ಅಲ್ಲಿ ಅದ್ ಹೇಗ್ ಫೀಲ್ ಆಗುತ್ತೆ I should know. So ನನ್ಗೆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು.
exactly.
And it's helping me maturely maturity ನಂದು ಏನಿದೆ ಅದನ್ನ ಡೆವಲಪ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡ್ತಿದೆ.
ಹ್ಮ್
ಅಂಡ್ ನನ್ನ ನೋಡಿ ಒಂದಷ್ಟು ಜನ ಏನಾದ್ರೂ ಫಾಲೋ ಮಾಡೋದಂತ ಇದ್ರೆ this is what I want to tell.
ಇನ್ಸ್ಪೈರ್ ಆಗ್ತಾರೆ.
Age ಅನ್ನೋದು ಹೊರಟೋಗುತ್ತೆ. So it's not just about work, it's about living your life and doing your work.
yeah, So true,
ಪ್ರಾಮಾಣಿಕವಾಗಿರ್ಬೇಕು, be original, be genuine, be real. ಇನ್ನೊಬ್ರನ್ನ ಹೇಳ್ತಿಲ್ವಾ, ಮೆಚ್ಚೋದಕ್ಕೆ ಅಂತ ಒಳ್ಳೆಯವ್ರಾಗ್ಬೇಕು ಅಂತ ಅಗತ್ಯ ಇರಲ್ಲ. If it is there inside, ಅದ್ ಜನಕ್ಕೆ ಕಾಣುತ್ತೆ.
ನಿಜ.
You can't fake for long. ಏನೋ ಪ್ರತಿಯೊಂದು ಗೊತ್ತಾಗುತ್ತೆ.
ಹೌದು, ಎಷ್ಟ್ ದಿನ ಹೈಡ್ ಮಾಡಿ ಇಡಕ್ಕಾಗತ್ತೆ?
ಇಲ್ಲ, ನಾನೇ ಸುಮಾರು ನೋಡಿದೀನಿ, ಮುಂದೆ ಇದ್ದಾಗ ಬೇರೆ ತರಾನೇ ಏನೇನೋ ಹೇಳ್ತಾರೆ, ಹಿಂದೆ ಅವ್ರದ್ದು ಮೈಂಡ್ ಸೆಟ್ ಬೇರೆ ಇರುತ್ತೆ. ನನ್ಗೆ ಅದ್ ಅರ್ಥನೇ ಆಗಲ್ಲ ವಾಯ್. ಮನ್ಸಲ್ಲಿದ್ರೆ ಅದ್ ಹಂಗೆ ಇರ್ಬೇಕು ಅಲ್ವಾ?
ನಿಜ.
ಈಗ ಸಿ, ಒಂದ್ ರಿಯಲ್ ಕ್ಯಾರೆಕ್ಟರ್ಗೆ ನನ್ಗೆ ಇವತ್ತು ಒಂದು ಹತ್ತು ಜನ ಫಾಲೋ ಮಾಡ್ಬೋದು.
ಹ್ಮ್
ನನಗ್ ಗೊತ್ತು ಆ ಒಂದ್ ಫೇಕ್ ಪರ್ಸನಾಲಿಟಿ ಡೆವಲಪ್ ಮಾಡಿದ್ರೆ ಇನ್ನೊಂದ್ ಹದಿನೈದು ಜನ ಬರ್ತಾರೆ. ಬಟ್ ಆ ಹದಿನೈದು ಜನ ಯಾಕೆ ಫಾಲೋ ಮಾಡ್ತಿದ್ದಾರೆ ಹೇಳಿ?
ಹೌದು,
ಫಾರ್ that fake character.
ಆ ಫೇಕ್
ಸಾಯೋ ತನಕ ಮೇಂಟೈನ್ ಮಾಡ್ಬೇಕು ಅದನ್ನ ನಾನು. ಸೊ it's better ಹತ್ತು ಜನನೇ ಇರ್ಲಪ್ಪ, ನನ್ನ ಇಷ್ಟಪಡೋರು ಇರ್ಲಿ ಅಷ್ಟೇ.
ತುಂಬಾ ದಿನ ರಿಟೈನ್ ಆಗಕ್ ಆಗಲ್ಲ ಅದ್ರಲ್ಲಿ. ಅಷ್ಟೇ. ಸೊ ತುಂಗನಾಥ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಅಂದ್ರೆ ಎನಿವೆ ಅದು ಡಿವೋಷನಲ್ ಆಯ್ತಾ?
ಹೌದು, ಅಂದ್ರೆ
ಆ ಅಂದ್ರೆ ನೀವು ಸ್ವ- ಸ್ವಲ್ಪ ಸ್ಪಿರಿಚುವಲ್ ಕೂಡ ಅಂತ ಅನ್ಸುತ್ತೆ.
ಹೌದು ಹೌದು ಸ್ಪಿರಿಚುವಲ್ ಅಂದ್ರೆ there is a creator if there is a creation ಅನ್ನೋದನ್ನ ನಂಬ್ತೀನಿ.
ಸೊ ಸೊ ಟ್ರೂ,
ಆಮೇಲೆ ಸಿ, ಪ್ರತಿಯೊಂದಕ್ಕೂ ಒಂದು ಅರ್ಥ ಇದೆ. There is nothing for ಸುಮ್ನೆ ಯಾವ್ದು ಆಗಿಲ್ಲ, ಪ್ರತಿಯೊಂದಕ್ಕೂ ಏನೋ ಒಂದು ಕಾರಣ ಇದೆ. ಅಂಡ್ ಅಲ್ಲಿ ಹೋದಾಗ ಒಂದ್ ಕನೆಕ್ಷನ್. ಈಗ ನನ್ಗೆ ಇಲ್ಲಿ ಯಾವ ಬ್ಯಾಕ್ ಗ್ರೌಂಡ್ ಇಲ್ಲ, ಯಾರಿಲ್ಲ, ಒಬ್ರು ಅಪ್ರಿಶಿಯೇಟ್ ಮಾಡೋರಿಲ್ಲ, ಸಪೋರ್ಟ್ ಮಾಡೋರಿಲ್ಲ, ಯಾರು ಇಲ್ಲ.
ಹಾ,
ಸೊ ನಾನು ಯಾವ ಧೈರ್ಯದ ಮೇಲೆ ಲೈಕ್ ಇಷ್ಟೆಲ್ಲ ಮಾಡ್ತಿದ್ದೆ. ಕೆಲವು ಸರಿ ನನ್ಗೆ ಹೇಳ್ತಾರೆ, ಸಿ ಈಗ ನನ್ ಬಗ್ಗೆ ಏನ್ ಅನ್ಕೊಂಡಿದ್ರೆ ನನ್ಗೆ ಗೊತ್ತಿಲ್ಲ, but I know there are so many negative things about me.
ನಿಜ. hmm ಹ್ಮ್
ಇಷ್ಟೆಲ್ಲ ಇದ್ದಾಗ್ಲೂ what is pushing me here? So ಒಂದ್ mentally there is someone behind me, that is my Shiva ಅಂತ ಒಂದ್ ಫೀಲ್ ಇದೆ.
hmm
And he will protect me always ಅಂತ ಒಂದ್ ಫೀಲ್ ಇದೆ.
ಬಟ್ ನಂಗೆ ಆಶ್ಚರ್ಯ ಆಗ್ತಾ ಇರೋ ವಿಷಯ ಏನ್ ಗೊತ್ತಾ? ನಿಮ್ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡೋರು ಇದಾರೆ ಅಂತ ನೀವ್ ಹೇಳ್ತಿದ್ದೀರಲ್ಲ, ಅದೇ ನನಗೆ ಹೌದಾ ಅಂತ ಅನಿಸ್ತಾ ಇದೆ.
ಇಲ್ಲ, ರಿಯಾಲಿಟಿ ಪರಿಚಯ ಇರಬೇಕು.
<laughs>
ಇಲ್ಲಾಂದ್ರೆ ಮೊದ್ಲೇ ಪ್ರಪಂಚ ಫೇಕು, ಅದ್ರಲ್ಲಿ ನಾವು ಒಂದ್ ಫೇಕ್ ಅಸಂಪ್ಷನ್ ಅಲ್ಲಿ ಬದುಕ್ತಿದ್ರೆ ಮನೆಗೆಲ್ಲ ಮಠಕ್ಕೆಲ್ಲ ಅನ್ನೋ ತರ ಆಗೋಗುತ್ತೆ.
ಯಾ, <laughs> ಸೊ.